ತುಂಬು ಗರ್ಭಿಣಿಯ ಮೊರೆಗೆ ಓಗೊಟ್ಟ ದೇವರು ಆಕೆಯ ಆಸೆಯಂತೆ ಒಂದು ಗಂಡು ಮಗುವನ್ನೇ ನೀಡುತ್ತಾನೆ.
ಗಗನನಿ ಭುವನನಿ ಶಿಖರನಿ ದಣಿದರೆ ಧರಣಿಗೆ ಧಣಿಯು ನೀ. ಉದಯನಿ ಉಲ್ಕೆನಿ ಸಕಲನಿ ಪಣವಿಡು ನಾಳೆಯ ಚರಿತೆ. ಯುಗವು ಬರುವ ತನಕವು ನೀನೇ, ಜನರ ಕಾಯು ಧಮನಿಯು ನೀನೇ. ಕಡೆವ ಅಲೆಯು ನೂರಿದೆ ಮುಂದೆ, ಅಂಜದೆದೆಯ ನಾವಿಕನೆದುರೇ. ಪಣವಿಡು ನಾಳೆಯ ಚರಿತೆ, ಪಣವಿಡು ನಾಳೆಯ ಚರಿತೆ.
ಮಗುವಿನ ಬೆಳವಣಿಗೆ ಆಗುತ್ತಿದ್ದಂತೆ ತನಗೆ ಒಂಟಿತನದ ಜೀವನವೇ ಸವಾಲಾಗಿ ಕಾಣುತ್ತಿತ್ತು. ಅದನ್ನೆಲ್ಲ ಮೆಟ್ಟಿ ನಿಲ್ಲೋ ಆಸೆಯಿಂದ ತನ್ನ ಮಗನಿಗಾಗಿ ಜೀವನವನ್ನೇ ಮುಡಿಪಾಗಿಟ್ಟಳು.
ಮಗ, ನೀನು ಬೆಳೆದು ದೊಡ್ಡವನಾದ ಮೇಲೆ ಒಂದೊಳ್ಳೆ ಕೆಲಸಕ್ಕೆ ಸೇರ್ಬೇಕು. ಆ ಕೆಲಸ ಹೇಗಿರ್ಬೇಕಂದ್ರೆ ನೋಡುವವರೆಲ್ಲ ನಿಂಗೆ ಮರ್ಯಾದ.
ಗಂಡು ದಿಕ್ಕಿಲ್ಲದ ಮಗುವಿಗೆ ವಿದ್ಯೆಯನ್ನು ಕೊಟ್ಟು ಒಳ್ಳೆಯ ಗುಣವನ್ನು ಕಲಿಸಿ ಚೆನ್ನಾಗಿ ಬೆಳೆಸುತ್ತಾಳೆ ಈ ತಾಯಿ. ದೇಶ ಸೇವೆಯೇ ದೇವರ ಸೇವೆಯೆಂದು ತನ್ನ ಮಗುವನ್ನು ತಯಾರಿಸಿ ಭಾರತದ ಸೇನೆಯ ಸೇವೆಗೆ ಹೆಮ್ಮೆಯಿಂದ ಕಳಿಸುತ್ತಾಳೆ ಈ ತಾಯಿ.
ಸಾವು ಗೆಲುತ ಯೋಧ ಸೀಮೆ ಗಡಿಯ ಕಾದ ದೇಶಕ್ಕಾಗಿ ಪ್ರಾಣವನ್ನೇ ನೀಡಬಲ್ಲ ವೀರಭೂಮಿ. ಜನ್ಮಭೂಮಿ ಕರ್ಮಭೂಮಿ ಎಲ್ಲ ಧರ್ಮ ಬೆರೆತ ಭೂಮಿ, ಎಲ್ಲರೂ ರಾಷ್ಟ್ರ ಪ್ರೇಮಿ. ಈ ಮಣ್ಣಿನಲ್ಲಿ ಈ ಗಾಳಿಯಲ್ಲಿ ಉಸಿರಾಡಿದೆ ಓಂಕಾರವೇ. ಈ ನೀರಿನಲ್ಲಿ ಈ ಹಸಿರಿನಲ್ಲಿ ಜಯ ಭಾರತಿ ಜಯ ಘೋಷವೇ.
ಹೆಲೋ ಅಮ್ಮ, ನಾನು ರೀಚ್ ಆದೆ. ಅದನ್ನ ಹೇಳುವಂತ ಕಾಲ್ ಮಾಡಿದೆ. ಸರಿಮಾ, ಮತ್ತೆ ಮಾಡ್ತೇನೆ, ಈಗ ಡ್ಯೂಟಿ ಜಾಯ್ನ್ ಆಗ್ಬೇಕು. ದೇಶ ಸೇವೆಗೆಂದೇ ಮಗನನ್ನು ಕಳುಹಿಸಿದ ತಾಯಿ ದಿನ ಕಳೆದಂತೆ ತನ್ನ ಮಗನ ದಾರಿಯನ್ನು ಕಾಯುತ್ತಾ ಕುಳಿತಿದ್ದಳು. ಜೀವನದಲ್ಲಿ ಮೊದಲೇ ನೊಂದ ಆಕೆಗೆ ಮಗನೇ ಎಲ್ಲ. ಆದರೆ ಮಗನು ತನ್ನ ಕಾಯಕ್ಕಾಗಿ ದೂರವಿದ್ದರಿಂದ ದಿನವಿಡೀ ನೊಂದುಕೊಳ್ಳುತ್ತಿದ್ದಳು.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ತಂದೆಯಾಗಿ ತಾಯಿಯಾಗಿ ಮಮತೆಯಿಂದ ಬೆಳೆಸಿದೆ. ಬಿಸಿಲು ಮಳೆಗೆ ನರಳದಂತೆ ನಿನ್ನ ನೆರಳಲಿ ಸಲಹಿದೆ. ಆ ಪ್ರೀತಿಯ ಮನ ಮರೆವುದೇ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ಮಗ ಸೈನ್ಯಕ್ಕೆ ಸೇರಿ ವರ್ಷಗಳೇ ಕಳೆದು ಹೋಯಿತು. ಒಂದು ದಿನ ಶತ್ರು ರಾಷ್ಟ್ರಗಳ ದಾಳಿಯಾಯಿತೆಂಬ ವಿಷಯ ತಿಳಿದ ತಾಯಿ,
ಇಲ್ಲ, ನನ್ನ ಮಗ ಧೀರ ವೀರ, ಅವನಿಗೆ ಏನೂ ಆಗಿರಲ್ಲ, ಅವನು ಚೆನ್ನಾಗಿಯೇ ಇರುತ್ತಾನೆ. ಅವನಿಗೆ ಅವನ ತಾಯಿಯ ರಕ್ಷೆ ಇದೆ. ನಾನು ನಂಬಿದ ದೇವರು ನನ್ನ ಕೈಯನ್ನು ಎಂದಿಗೂ ಬಿಡುವುದಿಲ್ಲ.
ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ. ಕಣ್ಣ ಕಾಯೋರೆಪ್ಪೆಗವನೇ ಕಾವಲಾದಂತೆ. ಮೋಡಾನ ಮಳೆಯ ಮಾಡಿ ನೂರಾರು ಹನಿಯ ಕೂಡಿ, ಕಾದ ನೆಲಕ್ಕೆ ಮುತ್ತ ನೀಡುವ ಜೀವ ಹನಿಯಂತೆ. ಬೆನ್ನ ಹಿಂದೆ ಕಾಣದಂತ ಸೈನ್ಯ ನಿಂತಂತೆ. ಆಕಾಶ ಗಡಿಯ ದಾಟಿ ತಂದಾನು ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ. ಕಣ್ಣ ಕಾಯೋರೆಪ್ಪೆಗವನೇ ಕಾವಲಾದಂತೆ.
ಎಂದು ತನಗೆ ತಾನೇ ಧೈರ್ಯ ತಂದುಕೊಳ್ಳುತ್ತಾಳೆ. ಆದರೆ ದೇವರ ಆಟ ಬೇರೆನೇ ಆಗಿತ್ತು. ತಾಯಿಯ ಧೈರ್ಯ ಸುಳ್ಳಾಗಿ ಹೋಯಿತು. ದೇಶ ಸೇವೆಗೆ ಹೊರಟ ಮಗ ಶವವಾಗಿ ಮನೆಗೆ ಬರುತ್ತಾನೆ.
ಹುಡುಕಿದೆ ಹೆತ್ತ ಕಂಗಳು ಸ್ವರ ಸೇರಲು ಮನಮುಗಿಲು ನಾಜಿನುಗೆ ಬಂದೆ.
ಈ ಕತೆ ನಿನಗೆ ಅರ್ಥ ಆಯ್ತ ಮಗ? ಈಗ ಹೇಳ್ತೇನೆ ಕೇಳು. ಯಾವ ತಾಯಿಯೇ ಆಗಲಿ ತನ್ನ ಮಗನ ಸಾವನ್ನು ಬಯಸುವುದಿಲ್ಲ. ಆದರೆ ಯೋಧರ ತಾಯಂದಿರೇ ತಮ್ಮ ಮಕ್ಕಳು ಬದುಕುವ ಭರವಸೆ ಇಲ್ಲದಿದ್ದರೂ ಸೈನಿಕನನ್ನಾಗಿ ಮಾಡುತ್ತಾರೆ. ಯಾಕಂದ್ರೆ ದೇಶದ ಬಗ್ಗೆ ಇರುವ ಗೌರವ, ಅವಳ ದಿಟ್ಟತನ ತನ್ನ ಮಗನ ಸಾವನ್ನು ಕೂಡ ಹೆಮ್ಮೆ ಪಡುವಂತೆ ಮಾಡುತ್ತಿದೆ. ಆದ್ದರಿಂದಲೇ ಒಬ್ಬ ಯೋಧನ ತಾಯಿ ಹಾಗೂ ಹೆಂಡತಿ ನಿಜವಾದ ವೀರ ಮಹಿಳೆಯರು ಮಗ, ನಿಜವಾದ ವೀರ ಮಹಿಳೆಯರು.